ಹ್ಮ್. ಏಯ್, ಚೆನ್ನಾಗಿ ಕಾಣ್ತದೆ.
ಸ್ವಾಮಿ.
ಓ, ಅದೇ ಅದು.
ಹ್ಞೂ.
ಕೆಳಗೆ. ಹ್ಞೂ.
ಅಲ್ಲೆಲ್ಲ ಕಾಣಿಸೋ ಥರ ಇಟ್ಕೊ.
ಹ್ಞೂ. ಕೇಕ್ ಎಲ್ಲಿ ಕಾಣ್ತಾಯಿಲ್ಲ? ಹ್ಞೂ, ಕಾಣಿಸ್ತು ಕಾಣಿಸ್ತು.
ಚಿನ್ನಮ್ಮ, ತ್ರೀ ಮಂತ್ಸ್ ಕಂಪ್ಲೀಟ್. ಅಪ್ಪ. ಹ್ಞೂ.
ಅಪ್ಪ, ನಿಮ್ ಪಾಪನ್ ಬರ್ತೀನಿ, ಮನೆಗೆ ಹೋಗಿ ಬಂದ ತಕ್ಷಣ ನಮ್ಮ ಮನೆಗೆ ಬಂದೆ.
ಇಲ್ಲ.
ದಚ್ಚು, ಹಾಯ್ ದರ್ಶು,
ಏನು? ಏನದು?
ದರ್ಶು,
ಯಾರದು?
ದರ್ಶು,
ಏನದು?
ದರ್ಶು, ಇಲ್ಲಿ
ಫೋಟೋ ಫೋಟೋ ಕ್ಲಿಕ್ ಮಾಡು.
ದರ್ಶು,
ಅಮ್ಮ, ನಾನು ಮನೆ ಕಡೆ ಹೋಗ್ಯಾ?
ದರ್ಶು ತಗೋ ಮನೆ. ದಚ್ಚು
ಒಳಗಡೆ ಹಾಳು ಮಾಡ್ದೆ.
ತಗೋ ಮನೆ. I I I
ನಾನು ನೋಡ್ತಾ ಅ- ಅಪ್ಪ, ನಾನು ನೋಡ್ತಾ ಇದ್ದೀನಿ.
ಓಕೆ ಮನೆ, ತಗೋ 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 ತಗೋ. ಓ, ನಾಲ್ಕು ತಿಂಗಳು ಕಂಪ್ಲೀಟ್ ಆಯಿತು. ನಾಲ್ಕೆಲ್ಲ ಅಳಿಸ್ಬಿಟ್ಟ. ನೆಕ್ಸ್ಟ್ ಫೈವ್ ಬರುತ್ತೆ ಅಂತ.
ಹಾ.
ಹ್ಞೂ, ಖಂಡಿತ.
ಐ ಸ ಹಾಂ, ತಗೋ ಮನೆ. ಹಾಂ.
ಹಿಡ್ಕೊಳ್ಳ ಅಲ್ಲೇ. ಅಯ್ಯ, ಬೀಳಿಸ್ತಕ್ಕಂಥ.
ಅದು ತಗೋತಿರೋದು ಒಂದು ಫೋಟೋ ಕ್ಲಿಕ್ ಮಾಡು.
ಆಗ ಒಳಗ ಹೋಗ್ರಿ, ಒಳಗ ಒಳಗ ಅವ ಒಳಗ ಹೋಗ್ರಿ, ಒಳಗ ಹೋಗ್ರಿ.
ಹ್ಞೂ ತಗೋ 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 ಮನೆ.
ತಿನ್ನಂಗಿಲ್ಲ, ಎಷ್ಟು ಸತಿ ಹೇಳ್ತಾ ಇರೋದು, ತಿಂದೆ ತಾನೇ ಅವಾಗಿಂದ. ಹೋಗಲ್ಲಿ ಕಡಲೆಕಾಯಿ ಕಾಣ್ತಿದ್ವು.
ಇಲ್ಲ ನೋಡ್ರಿ ಲೇ ದಚ್ಚಿ.
ಅಪ್ಪ ದಚ್ಚು ಇಲ್ಲಿ. ಹ್ಞೂ
ಆ ಕಡೆ ಹಾಕಿ ಈಗ ಆಟ.
ಹ್ಞೂ ಹ್ಞೂ ಹ್ಞೂ
ಯಾಕಲ್ಲ ಮಾಡ್ತಾ ಇದ್ದಾನೆ?
ಸುಮ್ಮನಿರೋ, ಅದೇನೋ ಮಾತಾಡ್ತಾನೆ, ಇದೇ ಮಾತಾಡ್ತಾನೆ.
ದರ್ಶು,
ಹಂಗೆ ಆಟ ಆಡ್ಸು, ನೀನು ಮಾತಾಡ್ತಾನೆ.
ಓಯ್ ದಚ್ಚು, ಓಯ್ ದಚ್ಚು ಮನೆ, ದರ್ಶು
ಅಯ್ಯಯ್ಯಯ್ಯ, ಕೈ ತೆಗೆ.
ಬಿಡು ಬಿಡು ಬಿಡು, ನೀನು ಮಾತಾಡ್ಸು.
ದರ್ಶು
ಲೇ ದಚ್ಚಿ, ಇಲ್ಲಿ ಇಲ್ಲಿ.
ದರ್ಶು ಇಲ್ಲಿ, ದಚ್ಚು ಅಪ್ಪ ಅಪ್ಪ ಇಲ್ಲಿ, ದಚ್ಚು ಮನೆ, ಹೈ ಸಾ
ಲೇ ಅಪ್ಪ ಏನು ಏನಂತ ಕೆವಚಿದ.
ಹೂ ಹೂ
ತೆಗಿಲ್ಲ.
ಹೂ ಹೂ.
ನೀನ್ ನೀನ್ ಕೂಗು.
ದರ್ಶು ಇಲ್ಲಿ, ದರ್ಶು, ಏಯ್ ಆನ್ ಮಾಡ್ತಾ ಇದೀಯಾ?
ಎಂದ
ಒಂಚೂರು ಹಿಂಗೆ ಡೌನ್ ಮಾಡ್ಕೊ, ಫೋಟೋ ದೂರದಂಗೆ ಹಾಂ, ಫಸ್ಟ್ ಇವಾಗ ಕಡಲೆಕಾಯಿ ಸುಟ್ಬಿಟ್ಟು ಮನೆ ಸುಟ್ಬಿಟ್ಟು ಆಮೇಲೆ
ಕರೆಕ್ಟ್.
ದೇವ್ರು
ಕೇಕ್ ಇಟ್ಬಿಟ್ಟು ಇದು ಮಾಡೋಣ.
ಹ್ಮ್ ದಚ್ಚು
ಹುಳ ಕಾಯ್ಕೊಂಡು ಹಾಕೊಂಡು.
ದರ್ಶು ಇಲ್ಲಿ,
ಆರೆ
ನೀನ್ ಆ ಕಡೆ ಹೋಗ್ಬಿಡಕಳ.
ಇರು ಚಿನ್ನಿ.
ಏನ್ ಮಾಡ್ತಾ ಇದೀಯಾ?
ಏ ಸುಮ್ಮನೆ ನಾನು ಆಟಾಡ್ತಾ ಇದ್ದೀನಿ.
ಏನ್ ಮಾಡ್ತಿದ್ಯಾ?
Happy five month ಕೊಡ್ರಿ ಕೈ.
ಇರು ಇರು, ಆ ಕಡೆ ತಿರ್ಕೊಳ್ಳಿ.
ಹ್ಞೂ
ಇಲ್ಲೇ ತಿರ್ಕೊಳ್ಳಿ. ಅಲ್ಲದೆ ಅಲ್ಲದೆ ಬಟ್ಟೆ.
ಇಲ್ಲಿ ಇಲ್ಲಿ. ಹ್ಞೂ
ಏ ಕಡಲೆಕಾಯಿ ಮಾಡ್ತಾರೆ ನೋಡಿ.
ಇಲ್ಲ ಇಲ್ಲ, ಒಳ್ಕೊಳ್ಳಿ ಅಂತಾನೆ.
ಹ್ಮ್
ಐದು ತಿಂಗ್ಳು ಕಂಪ್ಲೀಟ್ ಆದ್ರೆ ಒಳ್ಕೊಂಡವಳೆ ಅನ್ನೋ ಥರ.
ಆ ಐದು ನೋಡ್ಬಿಟ್ಟು.
ಹ್ಮ್ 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 ದವಾಯಿ ಕಲಿ, ದವಾಯಿ ಕಲಿ, ದವಾಯಿ ಕಲಿ.
ಫೈವ್ ಮುಗೀತು.
ಇರು ಇರು, ದವಾಯಿ ಕಲಿ.
ದರ್ಶು ಇಲ್ಲಿ, ದರ್ಶು ದರ್ಶು ದರ್ಶು
ನೋಡ್ದೆ ತರ್ತಿದ್ ನೋಡುತ್ತೆ ನೀನು ಕಡಲೆಕಾಯಿ ಸಿಗಾಕೊಂಡ್ಬಿಡು ನೋಡೆ.
ಬಾಯಿಗೆ ತಗೊಳಲ್ಲ. ದರ್ಶು ಇಲ್ಲಿ.
ಕೈಲಿ ತುರಿಕತ್ತವೆ
ಈ ತೊಟ್ಲೆತ್ಬೇಕಾಗಿತ್ತು.
ಎಲ್ಲ. ಈ ಚಾಕನೆ ಎಳೆಯನ
ಅಪ್ಪ, ಇದು ಇದು ಈ ಲೇಸ್ ಸ್ವಲ್ಪ ಜಾಸ್ತಿ ಐತೆ.
ಎಳೆ ಸಾಕಾದ್ರೂ ತಿರುಗ್ತಾ ಬೈಕಳು.
ಅಪ್ಪ ಅಪ್ಪ
ಇರು ಮಗರೇ,
ಇಲ್ಲಿ ಅಪ್ಪ ನೋಡಿಲ್ಲಿ,
ದರ್ಶು
ಇರು ಇರು, ಅದು ಇಲ್ಲ, ಸ್ಟ್ರೈಟ್ ಮಾಡು.
ಅಪ್ಪ ಅಪ್ಪ,
ಇಲ್ಲ ಇಲ್ಲಿ ಒನ್ ಒನು
ಇದರಲ್ಲಿ ಲೇಸು ತುಂಬಾ ಜಾಸ್ತಿ ಆಯ್ತು.
ಹ್ಮ್
ಫೋಟೋ ತಕೊಂಡ
ಹ್ಮ್
ಸಪ್ರೇಟ್ ತಗೊಂಡಿಲ್ಲ ಫೋಟೋ, ಉಲ್ಟಾ ಇದು ಕರೆಕ್ಟಾಗಿ ಹಿಂಗಿಡು.
ಹಿಂಗೆ ಕಾಣಂಗ್ ಮಡಗು ಹಂಗೆ.
ಇದು ಕ್ರಾಸ್ ಆಗ್ಲಿಲ್ವಾ?
ಅಲ್ಲಿ ನೋಡಲ್ಲಿ ಅತ್ತ ನೋಡು.
ಇದು ತೆಗಿ, ಹ್ಯಾಪಿ ಬರ್ತ್ಡೇ ಅನ್ನೋದು
ಹ್ಯಾಪಿ ಬರ್ತಡೆ.
ಹಾಪಿ ಹಾಪಿ ಬರ್ತಾವ.
ಅದವರು ಬರ್ತಡೇಗೆ ಅನ್ಕೊಂಡು ಹಾಗೆ ಹಾಕಿರ್ತಾರೆ. ಏನಪ್ಪ ಏನು ಕೇಕ್ ಬೇಕಾ? ಕೇಕ್ ಬೇಕಾ?
ಏ ಅಪ್ಪ ಅಲ್ಲಿ.
ಏಯ್ ಚಾಕು
ಕೊಡೋಣ ಕೊಡೋಣ, ಕೇಕ್ ಕೊಡೋಣ. ಇರು ಇರು.
ಯಾವ್ದು ಬಲಗೈ ಇದ ನೋಡಪ್ಪ ಇಲ್ಲಿ. ಏ ಕಟ್ ಮಾಡು ಅಷ್ಟೇ.
ಏ ಕುಂಡ್ರಿಸ್ಕೋ.
ಹ್ಮ್ ಹ್ಮ್ ಹ್ಮ್
ಹಣ್ಣು ಬೇರೆ ತೆಗಿತೀನಿ, ಲೈಟ್ ಇಕ್ಕೊಂಡಿದ್ದೀನಿ.
ಏ ಅವಳು ಮಾತ್ರ ತಕ್ಕಲಿತಾಳ.
ಏನೋ ಒಂದು ದರ್ಶು.
Happy birthday!
ಏ ಅಲ್ಲ ಕಣ್ಲೆ.
ಇಲ್ಲ ನೋಡಪ್ಪ, ಇಲ್ಲಿ.
ಹ್ಮ್
Happy five month, happy five month, happy five.
ಏ
Caps Dachu five months cake cutting, ಆಮೇಲೆ ಎಲ್ಲ ಫುಲ್ಲು ಈಟಿಂಗು.
ನೋಡಿ, ಏನ್ ಬಿಗಿ ಹಿಡ್ಕೊಳನು.
ಅಪ್ ಅಮ್ಮ ನಂಗೆ ಚಿನ್ನು ದರ್ಶು
ಕೊಡ್ತಾನೆ ತಡಿ ಕೊಡ್.
ಅವನು ಭರವಸೆ ಕೊಡ್ತಾನೆ ಬಿಡ.
ದರ್ಶು.
ಇಲ್ಲಿ ನೋಡ್ರಿ.
ಆ ನೆಕ್ಸ್ ಹಾಕಿ ನೆಕ್ಸ್ ಒಂಚೂರು ಅದು ನೆಕ್ಸ್
ಏಯ್ ಏ ದರ್ಶು,
ನೀಡ್ಕೊಳ್ಳಿ. ಕೈಯೋ ಇಟ್ಕೊಬಿಟ್ಟಾಳೆ ಮತ್ತೆ ಬಾಯಿ.
ಬಟ್ಟೆ ಮಾಡ್ಕೊಂಡ್ರೆ ಆಮೇಲೆ ದರ್ಶು
ಏನ್ ಬಿಗಿ ಗಿಡ್ದಾನೆ.
ಹ್ಮ್.
ಹಂಗೆ ಮಾಡಿ ಅದು.
ಅತ್ತೆ.
ಏನ್ ಚಪ್ರಸ್ತಾನೆ.
ತಿಂತಾ ಇದೆಯಾ ಅಪ್ಪ? ತಿಂತಾ ಇದೆಯಾ ಅಪ್ಪ?
ಹಾಂ
ತಿಂತಾ ಇದೀಯ ನೀನು?
ನನಗೆ ತಿನ್ಸ್ಲ ದರ್ಶು ಅಪ್ಪ.
ಸುಮ್ಮನಿಲ್ಲ.
ಏನಪ್ಪ?
ಇವಾಗೇನು ಯಾರಿಗೂ ತಿನ್ಸೋದೇನು ಬೇಡ.
ನನಗೆ ತಿನ್ಸ್ಲ ಕೇಕ ದರ್ಶು.
ಅವನು ಇವಾಗ ತಿನ್ಸಲ್ಲ ಕಣಪ್ಪ.
ಈಗ ಅವ್ನು ತಿನ್ಸಕ್ ಬರಲ್ಲ. ಇದೆ ಅಮ್ಮ, ಇಲ್ಲಿ ದಚ್ಚು.
ಅಪ್ಪ, ನಮ್ಮ ಫ್ಲವರ್ ಕೇಕ್ ಇಲ್ಲ.
ತಿಂತಾ ಇದೆಯಾ?
ಫ್ಲವರ್.
ಹ್ಞೂ ತಿನ್ನು ಅಂತೀರಪ್ಪ.
ತಿಂದ
ತಗೋ, ತಗೊಂಡು ತಿನ್ನು.
ತಿನ್ಕಂಡ ತಿನ್ಕಂಡ.
Five months completed.
ಹ್ಮ್ ಅಪ್ಪ.
ಹ್ಞೂ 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 ಸರಿ, ಆ ಕಡೆ ಎತ್ಕ ಅವಾಗ.
ಹ್ಮ್ ಹತ್ತ ಮುಡಿಕ್ ಮುಡಿಕೋ. ಅಪ್ಪ, ಟಿಶ್ಯೂ ತಗೊಂಡ್.
ಹಾಕಿ ಚಲೋ ನೋಡ, ಹಾಕಿ ಅದ್ರ ಐತಲ್ಲ ಅಜ್ಜ ಬತ್ತಿ.
ಅಮ್ಮ ನೀನು ಅಮ್ಮನಿಗೆ, ಅಮ್ಮನ ಹಿಂದ್ಗಡೆಗೆ ಅಮ್ಮನ ಭುಜ ಹೊರಿಕಂಡು ಭುಜಕ್ಕೆ ಕೈ ಹಾಕೊಂಡು ಹಿಂಗೆ ನಿಂತ್ಕೊ ಹಂಗೆ
ಎಲೆ ಹಾಕಿ, ಎಲೆ ಹಾಕಿ.
ನಿಂತ್ಕೊ. ಹಾಂ, ಹಂಗೆ ನಿಂತ್ಕೊಂಡ.
ತಲೆ ಬಚ್ಚನ್ ರೆಡಿ ಆಗು.
ದರ್ಶು.
तुम्हारे तुम्हारे बैठे
ಆಗ ಯಾರ ಕೆಲಸ.
क्या है वो?
ಬಾಯಿಗೆ
तुम्हारे बैठे
ಹ್ಞೂ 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 ಹಾಂ,
ಕುಮಾರ್ ಯಾಕೋ ಈ ಒಳಗಡೆ ನಿಂತಾರೆ ಮಾಡಿದ್ರು.
ಅಪ್ಪೋ ಸ್ವಾಮಿ,
ಹೇಳ್ ತುಂಬಾಯ್ತಾ?
ತುಂಬ ಆರ್ ತುಂಬಿರೋದು, ಏಳು ಬಿದ್ದಿರೋದು.
ಮಕಡೆದ ಮಕಡೆ ಮಳಸು ಈ ಕಡೆ ಮಕಡೆ ಮಲಗ್ಸಂಗೆ ಹಂಗೆ ಆಡ್ತಾನೆ.
ಏ ಜನ್ನಿಗೆ ಒಂದು ಪ್ಲೇಟ್ ತಗೊಂಡ್ ಕೊಡವ.
ಆಗ ಲಂಗ.
ಬಟ್ಟೆ ಬಿಡವಾ, ಬಟ್ಟೆ ಇರ್ಲಿ ಕಳ್ಳ, ಇದನ್ನ ಆಟ ಆಡ್ಲಾ?
ಅಪ್ಪ, ಅಪ್ಪ, ನಾನು ನೋಡಿದೆ, ಅವ್ರು ಅವ್ರು ಆಟ ಆಡ್ಬಿಟ್ಟು ಬಟ್ಟೆ ಎತ್ಕೊಂಡು ಆಟ ಆಡ್ತಾರೆ ಅಲ್ವಾ?
ನೋಡಪ್ಪ, ಬಾ ಮನೆ ಬಾ, ಈ ಕಡೆ ಬಾ.
ಯಾಕ?
ಹಾ ಹಾ ಹಾ, ಬಾ ಬಾ,
ಯಾಕೆ?
ಈ ಕಡೆ ಬಾ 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 ಬಾ.
ಕಣ್ಣಲ್ಲಿ
ಅಕ್ಕ,
ಸಿಕ್ಸ್ ಎಲ್ಲ ಹಾಳಾಯ್ತು. ಬಾ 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 ಬಾ.
ಸಿಕ್ಸ್ ಎಲ್ಲ ಚಿಂದಿ ಚಿಂದಿ. Welcome to seven.
ಬೈದಾ?
Low.